ಬಾಯಾರಿದ ಬಾನಡಿಗಳಿಗೆ ನೀರುಣಿಸಲು ಪಕ್ಷಿಗಳು ಅರವಟ್ಟಿಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುತ್ತಿದೆ. ಪರಿಸರ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಅಮರೇಗೌಡ ಮಲ್ಲಾಪುರ. Sindhanur ತಾಲೂಕಿನ ಜವಳಗೇರ ಗ್ರಾಮದ ಸರಕಾರಿ ಉರ್ದು ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವನಸಿರಿ ಫೌಂಡೇಶನ್ ಹಾಗೂ ನಿಸರ್ಗ ಯುಕೋ ಕ್ಲಬ್ ಜವಳಗೇರ ಸಹಯೋಗದೊಂದಿಗೆ ಬಾಯಾರಿದ ಬಾನಡಿಗಳಿಗೆ ನೀರುಣಿಸಲು ಪಕ್ಷಿಗಳು ಅರವಟ್ಟಿಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ ಪರಿಸರ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಹಾಗೂ ವನಸಿರಿ ಫೌಂಡೇಶನ್ ರಾಜ್ಯಾಧ್ಯಕ್ಷರಾದ ಅಮರೇಗೌಡ ಮಲ್ಲಾಪುರ ಗಿಡ ನೆಟ್ಟು ನೀರುಣಿಸಿ ಪ್ರಾಣಿ ಪಕ್ಷಿಗಳಿಗೆ ಕಾಳು ಮತ್ತು ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿ, ರಾಜ್ಯ ಸರ್ಕಾರ ಪ್ರತಿ ಶಾಲೆಯ ಮಕ್ಕಳಿಗೆ ಪರಿಸರ ಪ್ರಜ್ಞೆ ಮೂಡಿಸಲು, ಪರಿಸರವನ್ನು ಪ್ರೀತಿಸಿ, ಪರಿಸರವನ್ನು ಕಾಪಾಡಬೇಕೆನ್ನುವ ಉದ್ದೇಶದಿಂದ ನಿಸರ್ಗ ಯುಕೋ ಕ್ಲಬ್ಗಳನ್ನು ಪ್ರತಿ ಶಾಲೆಯಲ್ಲಿ ರಚನೆ ಮಾಡಲಾಗಿದೆ. ಈ ನಿಸರ್ಗದಲ್ಲಿ ಬೆಳೆಯುವ ಚರ್ರಿ ಗಿಡದ ಹಣ್ಣುಗಳು ಬೆಳೆಯುತ್ತವೆ. ಈ ಹಣ್ಣುಗಳನ್ನು ದಿನಕ್ಕೆ ನಾಲ್ಕು ತಿನ್ನುವುದರಿಂದ ಶುಗರ್ ಎನ್ನುವ ರೋಗ ಕಡಿಮೆಯಾಗುತ್ತದೆ. ಇಂತಹ ಇನ್ನೂ ಹಲವಾರು ರೋಗಗಳನ್ನು ಹೋಗಲಾಡಿಸುವಂತಹ ಗಿಡಮರಗಳು ಈ ನಮ್ಮ ಪರಿಸರದಲ್ಲಿವೆ. ಮತ್ತು ಹಣ್ಣಿನ ಗಿಡಗಳು ಪ್ರಾಣಿ ಪಕ್ಷಿಗಳಿಗೂ ಆಹಾರವಾಗಿವೆ. ಪ್ರಾಣಿಪಕ್ಷಿಗಳ ಉಳುವಿಗಾಗಿ ಹಣ್ಣಿನ ಗಿಡಮರಗಳನ್ನು ನಾವುಗಳೆಲ್ಲರೂ ಹೆಚ್ಚು ಹೆಚ್ಚು ಬೆಳೆಸಿ ಉಳಿಸಲು ಮುಂದಾಗಬೇಕು. ಪ್ರಾಣಿಪಕ್ಷಿಗಳಿಗೆ ಗಿಡಮರಗಳು ಆಹಾರವಾಗುತ್ತವೆ. ಆದರೆ ಬೇಸಿಗೆಯಲ್ಲಿ ನೀರಿನ ಕೊರತೆ ಉಂಟಾಗುತ್ತದೆ. ಅದಕ್ಕಾಗಿಯೇ ನಮ್ಮ ವನಸಿರಿ ತಂಡದಿಂದ ಬೇಸಿಗೆಯಲ್ಲಿ ಪ್ರಾಣಿಪಕ್ಷಿಗಳಿಗೆ ನೀರಿನ ಅರವಟ್ಟಿಗೆಗಳನ್ನು ಕಟ್ಟುವ, ಬಾಯಾರಿದ ಬನಾಡಿಗಳಿಗೆ ನೀರುಣಿಸುವ ಕಾರ್ಯವನ್ನು ಕೈಗೊಂಡಿದ್ದೇವೆ. ತಾವುಗಳೆಲ್ಲರೂ ಇದಕ್ಕೆ ಕೈಜೋಡಿಸಬೇಕು ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ವನಸಿರಿ ತಂಡದ ಸದಸ್ಯರಾದ ಸಿದ್ದನಗೌಡ ಗೋನವಾರ, ರಾಜು ಪತ್ತಾರ, ಮುದಿಯಪ್ಪ ಹೊಸಳ್ಳಿ ಕ್ಯಾಂಪ್, ಮುಖ್ಯ ಗುರುಗಳಾದ ಶ್ರೀಮತಿ ರುಬೀನಾ ತಸ್ಲಿಮಾ, ಶಿಕ್ಷಕಿಯರಾದ ಶ್ರೀಮತಿ ಪವಿತ್ರ ಎಸ್ಎಚ್, ಅನುಷಾ ಬೇಗಂ, ಸಾಯಡಾ ಫಿರ್ಡೋಸ್ ಖಾಟೂನ್ ಹಾಗೂ ವಿದ್ಯಾರ್ಥಿಗಳು ಇದ್ದರು.
ಬಿಡ್ಬೇಕು. ಏನ್ ಮಾಡ್ಬೇಕು? ಬೆಳೆಸ್ಬೇಕು. ಬೆಳೆಸ್ತಾರಲ್ಲ ಎಲ್ಲರೂ? ಕೇವಲ ಬೇ ಬಹಳಷ್ಟು ದಿನ ಅಲ್ಲದು, ಬಹಳಷ್ಟು ವರ್ಷ ಅಲ್ಲದು, ಏನು ಕೇವಲ ಎಷ್ಟು ಆರು ತಿಂಗಳಲ್ಲಿ ನಿಮ್ಗೆ ಎಲ್ಲ ಹಣ್ಣು ಕೊಡುತ್ತದು. ಅದರಲ್ಲಿ ಪಕ್ಷಿಗಳು ಎಷ್ಟು ಬರ್ತವೆ ಗೊತ್ತಾ ನಿಮಗೆಲ್ಲ? ನೂರಾರು ಪಕ್ಷಿಗಳು ತಿಂತವ ಅದನ್ನೆಲ್ಲ ಬಂದು. ಅದಕ್ಕಲ್ಲೇ ಹಣ್ಣಿನ ಗಿಡಗಳನ್ನು ಯಾಕೆ ಹಚ್ತಾ ಇದೀವಿ ಅಂದ್ರೆ, ಎಲ್ಲ ನಾವು ಕೂಡ ಬೇಕು, ಜೊತೆಗೆ ಕೂಡ ಪರಿಸರದಲ್ಲಿ ವಾಸವಾಗಿರುವಂತಹ ಹಕ್ಕಿ ಪಕ್ಷಿಗಳಿಗೆ ಬೇಕು. ಹಚ್ತಾರೆ ಎಲ್ಲರ ಗಿಡಗಳು? ಬಹಳಷ್ಟು ಖುಷಿ ಆಯ್ತು, ಮುದ್ದು ಮುದ್ದಾಗಿ ಕಾಣ್ತಾ ಇದ್ರೆ, ಗ್ರೀನ್ ಐತೆಲ್ಲ, ಗ್ರೀನ್ ಗ್ರೀನ್ ಆಗಿರ್ಲಿ ಈ ಸ್ಕೂಲು. ಏನೇ ಸಪೋರ್ಟ್ ಇದ್ರು ಕೂಡ ಈಗಾಗಲೇ ನಾವು ನೋಟ್ಬುಕ್ಗಳು ತಗೊಂಡಿದ್ದೀವಿ ಮೇಡಮ್ ಆಲ್ರೆಡಿ ನಿಮ್ಮ ಸ್ಕೂಲಿಗೆ ಕೂಡ ನೀವು ಒಂದು ಲಿಸ್ಟ್ ಕೊಟ್ರಿ ಎಷ್ಟು ವಿದ್ಯಾರ್ಥಿಗಳಿದ್ದಾರೆ ಅಂತೇಳಿ. ನಮಗೆ ಡೋನರ್ಸ್ ಆಗಿ ಬೆಂಗಳೂರಲ್ಲಿ ನಮಗೆ ಬುಕ್ಸ್ಗಳು ನೋಟ್ಬುಕ್ ಕೊಟ್ಟಿದ್ದಾರೆ. ಪ್ರತಿಯೊಂದು ವಿದ್ಯಾರ್ಥಿಗಳು ಆರು ನೋಟ್ಬುಕ್ ಕೊಡು ಅಂತೇಳಿ ಕೊಟ್ಟಿದ್ದಾರೆ. ನಮ್ಮ ಆಫೀಸಲ್ಲಿ ಇದ್ದೇವೆ, ಈಗ ಕೊಟ್ಟರೆ ಉಪಯೋಗ ಆಗಲ್ಲ ಇದು. ಈಗ ಮಾರ್ಚ್ ಬಂತಪ್ಪ ಅಂದ್ರೆ ರಜೆ ಇರ್ತದ. ನೆಕ್ಸ್ಟ್ ನಿಮಗೆ ಜೂನಕ್ಕೆ ನಾವೆಲ್ಲ ಬಂದು ಎಷ್ಟೆಷ್ಟು ವಿದ್ಯಾರ್ಥಿಗಳಿಗೆ ಪ್ರತಿಯೊಂದು ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಕೊಡುವಂಥ ವ್ಯವಸ್ಥೆ ಮಾಡ್ತಾ ಇದೀವಿ ಸರ್ಕಾರಿ ಶಾಲೆಗೆ. ನಿಮ್ಮ ಶಾಲೆಗೂ ಕೂಡ ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಇದಕ್ಕೆ ಏನಾದರೂ ಶಾಲೆಗೆ ಈಗ ನಾವು ಜನತಾ ಕಾಲೋನಿಯಲ್ಲಿ ಒಂದು ಬಣ್ಣ ಕೊಟ್ಟಿವಿ ಮೊನ್ನೆ, ಅಲಂಕಾರ ಮಾಡಿ ಸುಂದರವಾಗಿ. ನೆಕ್ಸ್ಟ್ ಏನಾರ ಇತ್ತಪ್ಪ ಅಂದ್ರೆ ನಮ್ಮ ವನಶ್ರೀ ಸಂಸ್ಥೆಯ ವತಿಯಿಂದ ಮುಂದಿನ ವರ್ಷ, ಈ ವರ್ಷದಲ್ಲಿ ಆಲ್ರೆಡಿ ನಾವು ಎರಡು ಸ್ಕೂಲ್ ಮುಗಿಸಿಬಿಟ್ಟಿದ್ದೀವಿ. ನೆಕ್ಸ್ಟ್ ವರ್ಷ ಏನಿದೆಲ್ಲ ನಿಮ್ಮ ಶಾಲೆಗೆ ಒಂದು ಸುಣ್ಣ ಬಣ್ಣ ವ್ಯವಸ್ಥೆ ಮಾಡುವಂಥ ವ್ಯವಸ್ಥೆ ಮಾಡ್ತೀವಿ. ಅಂದ ಚಂದಗೊಳಿಸಿ ನೀವೇನು ಮಾಡಬೇಕು, ನಾವೆಲ್ಲ ಕೇಳ್ತೀವಿ. ಇಷ್ಟೆಲ್ಲ ಮಾಡ್ತೀವಿ ಅಂದರೆ ನಿಮಗೋಸ್ಕರ, ಅದು ಮಕ್ಕಳಿಗೋಸ್ಕರ ಮಾಡೋದು. ಯಾಕಂದರೆ ಮಕ್ಕಳೇ ಮುಂದಿನ ಪ್ರಜೆಗಳಾಗ್ತಾರೆ. ಅದಕ್ಕೋಸ್ಕರ ಚೆನ್ನಾಗಿ ಓದಬೇಕು. ನಿಮ್ಮ ತಂದೆ ತಾಯಿಗಳು ಚೆನ್ನಾಗಿ ಗೌರವಿಸ್ಬೇಕು, ಚೆನ್ನಾಗಿ ನೋಡ್ಕೊಳ್ಬೇಕು ತಂದೆ ತಾಯಿನ. ನೀವು ಹೋದ ತಕ್ಷಣ ಬುಕ್ಸ್ ಹೋಗೋದು, ಓಡಾಡ ಹೊರಗಡೆ ಆಟ ಆಡೋದಲ್ಲ, ತಂದೆ ತಾಯಿಗಳನ್ನ ನೀವು ವಿಚಾರ ಮಾಡಬೇಕು, ಏನು ಮಾಡಬೇಕು ಕೆಲಸ ಏನಿಲ್ಲ ಅಂತೇಳಿ. ಕೆಲಸಗಳು ತಂದೆ ತಾಯಿ ಮೊದಲನೇ ಅವ್ರಿಗೆ ಗೌರವಿಸ್ಬೇಕು. ಗೌರವಿಸುವಂಥ ಕೆಲಸ ನೀವೆಲ್ಲರೂ ಮಾಡ್ತೀರಾ? ಮಾಡಿ. ಭಾಳಷ್ಟು ಖುಷಿ. ನಿಸರ್ಗ ಇಕೋ ಕ್ಲಬ್ ವತಿಯಿಂದ ಮಾಡಿದಂಥ ಈ ಒಂದು ಹಕ್ಕಿ ಪಕ್ಷಿಗಳ ಗುಡುಗುಲು ಮತ್ತು ಪರಿಸರದ ಜಾಗೃತಿಗೆ ನಮ್ಮನ್ನು ಕರೆಸಿ ಈ ಒಂದು ಮಕ್ಕಳಿಗೆ, ಮುದ್ದಾದ ಮಕ್ಕಳಿಗೆ ಒಂದು ಪರಿಸರದ ಅರಿವು ಮೂಡಿಸಿಕೊಡ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಂಥ ಈ ಮುಖ್ಯ ಗುರುಗಳಿಗೂ ಮತ್ತು ಸಹ ಶಿಕ್ಷಕ ವೃಂದಕ್ಕೂ. ಇಷ್ಟು ಹೊತ್ತು ನೀವೆಲ್ಲರೂ ನಮ್ಮ ಭಾಷಣ ಕೇಳಿದಿರಲ್ಲ, ಕೇಳಿದ ತಕ್ಷಣ ಬದಲಾವಣೆ ಆಗುವುದು ನಿಮ್ಮ ನಿಮ್ಮಾಗಿ ಮಾಡೋಕ್ಕೆ ನೀವೆಲ್ಲರೂ ಗಿಡ ನೆಡಬೇಕು. ನೆಡ್ತಿರಲ್ಲ ಎಲ್ಲರೂ? ಓಕೆ, ಘೋಷಣೆ ಕೂಗ್ತೀನಿ, ಎಲ್ಲರೂ ಕೂಗ್ತೀರಾ? ಚೆನ್ನಾಗಿ ಬರ್ತದೆ ಘೋಷಣೆ, ಪರಿಸರ ಘೋಷಣೆ ಗೊತ್ತದಲ್ಲ ಎಲ್ಲ? ಹಾ? ಹಸಿರೇ ಹಸಿರೇ ಕಾಡನ್ನು ಬೆಳೆಸಿ, ಕಾಡನ್ನು ಬೆಳೆಸಿ, ಕಾಡನ್ನು ಬೆಳೆಸಿ, ನಾಡನ್ನು ಉಳಿಸಿ ಅಂತ ಹೇಳಿ. ಕಾಡನ್ನು ಬೆಳೆಸಿ, ಮನೆಗೊಂದು ಮರ, ಮನೆಗೊಂದು ಮರ, ಹಸಿರೇ ಹಸಿರೇ ಕಾಡು ಬೆಳೆಸಿ, ಕಾಡು ಬೆಳೆಸಿ, ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಪರಿಸರ ಸಂರಕ್ಷಣೆ, ಪರಿಸರ ಸಂರಕ್ಷಣೆ, ಪರಿಸರ ಸಂರಕ್ಷಣೆ, ಹಸಿರೇ ಕಾಡನ್ನು ಬೆಳೆಸಿ, ಕಾಡನ್ನು ಬೆಳೆಸಿ, ಕಾಡನ್ನು ಬೆಳೆಸಿ. Thank you.
ನಮ್ಮ News Plus Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ.